ಏ ರಾಘು, ರಾಘು, ಬಾರ ಇಲ್ಲಿ.
ಏನಮ್ಮ, ಇಲ್ಲೇ ಬಂದೇ ಇರು, ಯಾಕೆ?
ಅಯ್ಯೋ, ಬಾರ ಇಲ್ಲಿ, ಹೋಗಿವಂತೆ. ಯಾಕೋ ಅಷ್ಟೊಂದು ಅರ್ಜೆಂಟು? ಎಲ್ಲಿಗೆ ಹೋಗ್ಬೇಕು ಅಷ್ಟೊಂದು ಅರ್ಜೆಂಟು?
ಅದು ಅದು ಎಲ್ಗೂ ಇಲ್ಲಮ್ಮ, ಇಲ್ಲೇ ಹೊರ್ಗಡೆಗೆ ಹೋಗ್ಬೇಕು, ಇಲ್ಲೇ ಹೊಲ್ತಕ್ಕೆ ಹೋಗಿ ಬರ್ತೀನಿ ಹಂಗೆ ಅಡ್ಡಾಡ್ಕೊಂಡು. ಹಾಂ.
ಹೌದಾ, ಸರಿ ಸರಿ, ಆಯ್ತು, ಹೋಗಿವಂತೆ. ಅಲ್ವೋ, ನೀನ್ ಬಂದು ಈಗ 2-3 ದಿವಸ ಆಯ್ತಲ್ಲ ರಜಾ ಹಾಕಿ, ನೀನ್ ಕೆಲ್ಸಕ್ಕೆ ಹೋಗಲ್ವೇನೋ? ಹಾ, ಅಲ್ಲ, ನಿಮ್ಮ ಯಜಮಾನ್ರು ಬೈಯಲ್ವಾ ಅಲ್ಲಿ? ಹಾ, ಕೆಲ್ಸಕ್ಕೆ ಬರ್ಲಿಲ್ಲ ಅಂತ ಹೇಳಿ? ಒಂದ್ ದಿವಸ ರಜಾ ಐತೆ ಅಂತ ಹೇಳಿ ಬಂದವನು ಇಲ್ಲೇ 3 ದಿವಸ ಆಯ್ತು ಉಳ್ಕೊಂಡಲ್ಲ. ಹಾ, ಏನಾಗಿದೆ ನಿನ್ಗೆ? ನಿನ್ನೆ ನೋಡಿದ್ರೆ ಹೋಗ್ ಬರ್ತೀನಿ ಅಂತ ಹೇಳಿ ಹೋದೆ ಕೆಲ್ಸಕ್ಕೆ, ಹೋಗಿ ಸಾಯಂಕಾಲ ಬಂದ್ಬಿಟ್ಟೆ. ಯಾಕೆ ಅಲ್ಲೇ ಇರ್ಬೇಕಿತ್ತು ತಾನೇ? ಮತ್ತೆ ಯಾಕೆ ಇವತ್ತು ರಜೆ ಹಾಕಿ ಬಂದೆ?
ಏನೂ ಇಲ್ಲಮ್ಮ, ಯಾಕೋ ಹೊಟ್ಟೆ ನೋವು, ಅದಕ್ಕೆ ನಮ್ಮ ಯಜಮಾನ್ರೇನೆ ಒಂದು ಸ್ವಲ್ಪ ದಿನ ಊರಲ್ಲೇ ಇದ್ದು ಆರಾಮಾದ್ಮೇಲೆ ಬಾ ಹೋಗು ಅಂತನ ಕಳಿಸಿದ್ರು ಅವರು. ಅದಕ್ಕೆ ನಾನು ವಾಪಸ್ ಬಂದೆ ಹೇಳ್ಬಿಟ್ಟು. ಹಾಂ, ಬಿಡು ಹೋಗ್ತೀನಿ, ಅವ್ರೇನು ಅಂಬಲ್ಲ.
ಅಯ್ಯೋ, ಅವ್ರು ಏನು ಅಂಬಲ್ಲ ಸರಿ, ಆದ್ರೆ ನೀನು ಹೊಟ್ಟೆ ನೋವು ಅಂತ ನನ್ನ ಹತ್ರ ಹೇಳಲೇ ಇಲ್ಲ ಮತ್ತೆ. ಹಾ?
ಅಯ್ಯೋ ಅಮ್ಮ, ನಿನ್ನ ಹತ್ರ ಇನ್ನೇನು ಹೇಳೋದು ಬಿಡು, ನೀನು ಗಾಬರಿ ಆಗ್ತೀಯ ಅಂತನ ಸುಮ್ಮನೆ ಅದೇ ಅಷ್ಟೇನೆ ಹೇಳಿಲ್ಲ. ಹಾಂ, ಸುಮ್ಮನಿರು, ನಾನು ಹಂಗೇನೆ ಹೋಗಿ ಟೌನಿಗೆ ಹೋಗಿ ಒಂದಿಷ್ಟು ಆಸ್ಪತ್ರೆಗೆ ಹೋಗಿ ಒಂದಿಷ್ಟು ಮಾತ್ರೆನೋ ಏನೋ ತಗೊಂಬರ್ತೀನಿ. ಹಾಂ.
ಹಾ, ಟೌನ್ಗೆ ಹೋಗ್ತೀಯಾ? ಅಯ್ಯೋ ದೇವ್ರೆ, ನಾನು ಬರ್ತೀನಿ ಇರೋ ನಿನ್ ಜೊತೆಗೆ. ಹಾ, ಆಮೇಲೆ ಸುಸ್ತಿಸ್ತಾಗಿ ಅಲ್ಲೆಲ್ಲ ನನ್ನ ತಲೆ ಸುತ್ತ ಬಂದು ಬಿದ್ಗಿದೀಯಾ ಬಿಸ್ಲಾಗೆ?
ಅಯ್ಯೋ, ಹಂಗೆಲ್ಲ ಏನು ಅಷ್ಟೊಂದೇನು ಆಗಿಲ್ಲ ಕಣಮ್ಮ. ದಿವ್ಸಕ್ಕೆ ಒಂದು 2 ಸರಿ 3 ಸರಿ ಆಗ್ತೈತೆ ಅಷ್ಟೇನೆ. ಸ್ವಲ್ಪ ಹೊಟ್ಟೆ ನೋವು ಐತೆ ಅಷ್ಟೇ, ಇನ್ನೇನು ಇಲ್ಲ. ಬೇಗ ಬಂದ್ಬಿಡ್ತೀನಿ ಸಾಯಂಕಾಲದಷ್ಟೊತ್ತಿಗೆ. ಸುಮ್ಮನಿರು, ನೀನೇನು ಬರಬೇಡ, ನೀನು ಇಲ್ಲೇ ಇರು.
ಸರಿ ಕಣೋ, ಯಾವುದಕ್ಕೂ ಹುಷಾರು. ಹಾ, ಬೇಗ ಬಾ. ಎಲ್ಲ ಹೊಲ್ತಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ಯಾ, ಇಲ್ಲೇ ಎಲ್ಲಾದ್ರೂ ಹೋಗ್ಬಿಟ್ಟು ಬೇಗ ಬಾ.
ಅಯ್ಯೋ, ನಾನು ಬೇಗ ಅಂದರೆ ತಡ ಆಗುತ್ತೆ, ಸಾಯಂಕಾಲ ಆಗುತ್ತೆ ಬರೋದು. ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗಮ್ಮ, ನಾನು ಬರ್ತೀನಿ. ನನ್ನ ಬಗ್ಗೆ ನೀನೇನು ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಬೇಗ ಬರ್ತೀನಿ ಹೋಗು.
ಸರಿ ಆಯ್ತು ಕಣಪ್ಪ. ನನ್ನ ಮಗ ಎಂದು ಇಷ್ಟು ದಿನ ರಜಾ ಹಾಕಿ ಮನೆಗಿದ್ದವನೇ ಅಲ್ಲ, ಇವತ್ತೇನೋ ಬೇದಿ ಹೊಟ್ಟೆ ನೋವು ಅಂತನ ರಜಾ ಹಾಕಿ ಬಂದವನೇ. ದೇವ್ರೇ, ನನ್ನ ಕಾಯಿಲೆ ಬೇಗ ವಾಸಿ ಮಾಡಪ್ಪ. ಲಸ್ಮಕ್ಕ, ಲಸ್ಮಕ್ಕ, ಹೊರಟೇನಿ. ಹಾ, ಎಲ್ಲಿ ರಾಘು ಬರ್ಲಿಲ್ವಾ? ಇನ್ನೂ ಇಲ್ಲ ಕಣೆ, ಈಗ ಬರ್ತಾನೆ. ಹಾ, ಬಂದ ತಕ್ಷಣ ಹೋಗ ನೀರು. ಅಲ್ವೇ, ಮುಂದೆ ಏನಾರ ತೊಂದರೆ ಗಿಂದ್ರೆ ಆಗಿದಾತು ಅಲ್ಲ, ಸೀತನ್ನು ರಾಘುನು ಆ ದುರ್ಗಮ್ಮ ಏನಾರ ಮನೆಗೆ ಸೇರಿಸ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ಹಾ, ನನ್ಗೆ ಹೇಳ್ದೆ ಕೇಳ್ದೆ ಮದುವೆ ಮಾಡಿದಿರ ಅಂತನ ನಿನ್ನ ಮೇಲೂ ನನ್ನ ಮೇಲೂ ಎಲ್ಲ ಸಿಟ್ ಮಾಡ್ಕೊಂಡ್ರೆ? ಹಾ, ಅಯ್ಯೋ, ಅವಳಿಗಿರೋದು ಒಬ್ನೇ ಮಗ, ಅವು ಆಯಮ್ಮಗುನು ಅವನ ಮೇಲೆ ತುಂಬಾ ಪ್ರೀತಿ. ಅದಕ್ಕೋಸ್ಕರನ ನನ್ನ ಮಗುಗೆ ಅಂತ ಕಾಯಿಲೆ ಇರೋ ಹುಡುಗಿನ ಯಾಕೆ ತಂದು ಕಟ್ಟೋದು ಅಂತ ಅವಳ ಮನಸ್ನಾಗ ಅಷ್ಟೇನೆ. ಹ್ಞೂ, ಇಲ್ಲಿದೆ ಆ ಅವಳನ್ನ ಸೀತನ್ನೇ ಮದುವೆ ಮಾಡ್ಕೊಂಬಕ್ಕೆ ಅವಳಿಗೂ ಇಷ್ಟ ಇತ್ತು ದುರ್ಗಮ್ಮಗೆ. ಈಗ ಯಾವ ಕಾಯಿಲೆ ಇಲ್ಲ ಏನೂ ಇಲ್ಲ ಅಂತೇಳಿ ಇವಾಗ ಒಪ್ಸ್ಕೊಂಡು ಕುಕ್ಕಮಕ್ ಆಗಲ್ಲ. ಅದಕ್ಕೆ ಮದುವೆ ಆದ್ಮೇಲೆ ಅವಳಾಗಿ ಅವಳು ಸುಮ್ಮನೆ ಆಗ್ತಾಳೆ ಅಂತಾನ ಅಷ್ಟೇನೆ. ಹಾ, ನಮ್ಮ ಸೀತನ್ಗೆ ಪಾಪ ಈಗ ಗೊತ್ತಾಗಲ್ಲ ಏನು ಅಂತನ. ಅವಳು ಬೇರೆನೆ ಅಳ್ತಾ ಇದ್ದಾಳಂತೆ, ಹಿಂಗೆ ನನ್ನ ಕಾಯಿಲೆ ಇರೋದಕ್ಕೆ ಯಾರು ಮದ್ವೆ ಆಗಲ್ಲ ಅದು ಇದು ಅಂತಾನ. ಹೆಂಗೋ ಅವಳ ಕಷ್ಟ ನೋಡ್ಲಾರ್ದೇನೆ ನಾನೇ ಅತ್ಲಾಗೆ ರಾಘುನ ಹತ್ರ ಮಾತಾಡು ಅಂತಾನ. ಸೂಜಿ ಬೇರೆ ಹಂಗಂದ್ಲ, ಮದುವೆ ಮಾಡ್ಲೇಬೇಕು ನಾನೇ ಮಾತಾಡ್ತೀನಿ ಅಂತಾನ. ಒಪ್ಕೊಂಡವನೆ ಅಂತ ಹೇಳಿದ್ಲ, ಅದಕ್ಕೋಸ್ಕರ ಮಾಡೋಣ ಅಂತ ನಾನೇ ಮುಂದೆ ಬಿದ್ದು ಮಾಡ್ತಾ ಇದ್ದೀನಿ. ಸೂಜಿ ಏನು ಬರ್ತಾ ಇಲ್ಲ, ನಾನೇ ಕರ್ಕೊಂಡು ಹೋಗೋಣ ಅಂತ. ಸೂಜಿ ಮೊನ್ನೆನು ಮದ್ವೆ ಆಗಿದ್ದಾಳೆ, ಸುಮ್ಮನೆ ಯಾಕೆ ಅವಳನ್ನು ಕರ್ಕೊಂಡು ಹೋಗೋದು ಅಂತಾನ. ನಿಮ್ಮ ಅತ್ತೆ ಇಲ್ವೇ ಮನೆಯಾಗೆ? ಹಾ, ನಿಮ್ಮ ಅತ್ತೆಗೆ ನಾನು ಗೊತ್ತಾದ್ರೆ ಸುಮ್ಮನಿರುತ್ತೆ. ಹಾ, ಹೋಗ ದುರ್ಗಮ್ಗೆ ನಾನು ಹೇಳ್ಗಿಳಿರೆ ಏನ್ ಮಾಡ್ತೀಯಾ? ನಮ್ಮ ಅತ್ತೆ ಇಲ್ಲ, ಆ ಗೌರಿಗೆ ಎಮ್ಮೆ ಗುದ್ದಿ ಸೊಂಟ ಮುರಿದೈತೆ ಅಂತ ಹೇಳಿನಲ್ಲ, ಬೆಳಗ್ಗೆ ತಾನೇ ನೋಡ್ಕೊಂಬತ್ತೀನಿ ಅಂತ ಹೋತು. ನನಗೂ ಅದೇ ಬೇಕಾಗಿತ್ತಲ್ಲ, ಹೋಗತ್ತೆ ಹೋಗು, ನಮ್ಮ ಬರ್ಲಿಲ್ಲ ಅಂತ ತಿರ್ಗಿ ಬೈಕ್ ಅಂತಾಳೆ, ನೀನ್ ನೆನ್ನೆಸ್ಲೆ ಹೋಗ್ಬೇಕಾಯ್ತು ಅಂತ ಹೇಳಿ ನಾನೇ ಬಲವಂತ ಮಾಡಿ ಕಳಿಸ್ಕೊಟ್ಟೆ. ಹಂಗೂನು ಏ ಬಿಡತ್ಲಾಗೆ ನನ್ಗೆ ಯಾಕೋ ಮೈ ಕೈ ನೋಯ್ತೈತೆ, ನಾಳೆಗೆ ಹೋಗ್ತೀನಿ ಅಂತ ಹೇಳ್ತಿತ್ತು. ತಿರ್ಗಿ ಬೈಕ್ ಅಂತಾಳೆ ಗೌರಿ, ನಮ್ಮ ಅಮ್ಮ ಬರ್ಲಿಲ್ಲ ಅಂತನ, ಹೋಗಿ ನೋಡ್ಕೊಂಬರಗತ್ತೆ, ನೀನ್ ನೋಡ್ದೆ ಯಾರು ನೋಡ್ಬೇಕು ಅಂತ ಹೇಳಿ ನಾನೇ ಕಳಿಸ್ತೀನಿ ನಮ್ಮ ಅತ್ತೆನ. ನಮ್ಮ ಅತ್ತೆ ಇದ್ದಿದ್ರೆ ಕಷ್ಟ ಆಗೋದು ಹೋಗಕ್ಕೆ. ಹೆಂಗೋ ಅತ್ಲಾಗೆ ನಮ್ಮ ಅತ್ತೆನೂ ಇಲ್ಲ, ಆ ಗೌರಿಗೂ ಸೊಂಟ ಮುರಿದೈತೆ. ಈ ಮದ್ವೆ ನಡೆದೇ ನಡೆಯುತ್ತೆ, ಯಾವುದೇ ವಿಘ್ನ ಇಲ್ದಂಗೆ. ಸರಿ, ರಾಘು ಬಂದ ತಕ್ಷಣ ಹೋಗ್ಬಿಡೋಣ ಬಾ ನನ್ನ ಜೊತೆ ನೀನು. ನೀನು ಇದ್ರೆ ನನಗೂ ಒಂದಿಷ್ಟು ಧೈರ್ಯ, ನಾನು ಒಬ್ಳೆ ಹೆಂಗ ಅವನು ಕರ್ಕೊಂಡು ಹೋಗೋದೇಳು. ಅದಕ್ಕೆ ತಾನೇ ನಾನು ಬಂದಿರೋದು. ನಿನ್ ಗಂಡುಗನ ಹೇಳಕ್ಕಿಲ್ಲ ಸೀನಣ್ಣಗೆ, ಆಮೇಲೆ ಅಯ್ಯಪ್ಪ ಬೈದ್ಗಿದಾತು. ಯಾಕೆ ಬೇಕು ನಿನಗೆ ಕಂಡರ್ ಮಕ್ಕಳು ಮದುವೆ ಮಾಡೋ ಸುದ್ದಿ ಅಂತಾನ? ಹೇಳಕ್ಕಿಲ್ವೇ? ಅಯ್ಯೋ, ಅವತ್ತೆ ಆಳೆ ಹೇಳ್ದೆ ಅಯ್ಯಪ್ಪಗೆ ಕರ್ಕೊಂಡು ಹೋಗ್ಬೇಕಲ್ಲೇನೆ, ಆಯ್ತು ಮಾಡು, ಇನ್ನೇನ್ ಮಾಡೋಕ್ಕಾಗುತ್ತೆ, ಪಾಪ ಸೀತಾನು ಒಳ್ಳೆ ಹುಡುಗಿ, ಒಳ್ಳೇದಾಗ್ಲಿ ಅವಳಿಗೆ ಒಳ್ಳೇದಾಗುತ್ತೆ ಅಂದ್ರೆ ನಾನು ಯಾಕೆ ಬೇಡ ಅಂಬ್ಲಿ ಅಂತಾನ. ಅವತ್ತೇ ಹೇಳ್ತಾಯಪ್ಪ, ಎಲ್ಗೂ ಹೊಲ್ತಕ್ ಹೋಗೈತೆ, ಬಂದಾಗ ಹೇಳ್ಬಿಟ್ಟು ನಮ್ಮ ಪಾಪನೂ ಎಲ್ಲ ಹೋಗವನ ಅಪ್ಪನ ಜೊತೆಗೇನೆ. ಅದಕ್ಕೇನೆ ಇವಾಗ ಬರ್ತಾರೆ, ಹೇಳ್ಬಿಟ್ಟು ಹೋಗೋಣ. ಹೌದೇನು, ಹೆಂಗೋ ಬಿಡಮ್ಮ, ಯಾರಿಗಾದ್ರೂ ಒಬ್ರಿಗೆ ಮನೆಯಾಗೆ ಹೇಳ್ಬೇಕು, ಗಂಡಗೆ ಹೇಳ್ಬೇಕು ಅದ್ರಾಗೂನು. ನಾವೇನೇ ಮಾಡಿದ್ರು, ಯಾಕೆಂದ್ರೆ ಅವರಿಂದನ ಅವ್ರಿಗೆ ಬೇಜಾರಾಗ್ಬಾರ್ದಲ್ಲ, ಅವ್ರು ಬೇಜಾರು ಮಾಡ್ಕೊಂಡ್ರೆ ಆಮೇಲೆ ಬೇರೆಯವರು ಅದನ್ನೇ ದುರುಪಯೋಗ ಪಡಿಸ್ಕೊಂಡು ಗಂಡ ಹೆಂಡತಿ ಮಧ್ಯೆ ಜಗಳ ತಂದಿರ್ತಾರೆ. ಅದಕ್ಕೇನೆ ಏನೇ ಮಾಡೋದಿದ್ರು ನಾವು ಗಂಡಗೆ ಹೇಳೇ ಮಾಡ್ಬೇಕು. ಅದಕ್ಕೆ ಕೇಳ್ದೆ ಅಷ್ಟೇನೆ. ಓ, ಬಂದ ರಾಘು, ರಾಘು ಬಂದ್ಯಾ?
ಕಣಸ್ಮಕ್ಕಯ್ಯ, ನಾನು ಯಾಕೋ ಹೊಟ್ಟೆ ನೋವು ಬೇದಿ ಬತ್ತೈತೆ, ಟೌನ್ಗೆ ಹೋಗಿ ಆಸ್ಪತ್ರೆಗೆ ಹೋಗಿ ಮಾತ್ರೆ ತಗೊಂಬತ್ತೀನಿ ಅಂತಂದೆ. ನಮ್ಮ ಅಮ್ಮ ಅಂತ ಹೇಳಿ ಬಂದಿದ್ದೀನಿ, ಬರೀ ಹೋಗೋಣ ಬೇಗ. ಹ್ಞೂ ಬಾರ್ಲಸ್ಮಕ್ಕಯ್ಯ.
ಆಯ್ತು ಹೋಗೋಣ ಇರಪ್ಪ. ನಮ್ಮ ಯಜಮಾನ್ರು ಬರ್ಲಿ, ಅವ್ರಿಗೂ ಹೇಳ್ಬಿಟ್ಟು ಹೋಗೋಣ. ಓ ಬಂತಲ್ಲ ಸೀನಣ್ಣಯ್ಯ, ಬಾರಣ ಬೇಗ ಬಾ.
ಯಾಕೆ ಯಾಕೆ ಭಾಗ್ಯಮ್ಮ, ಯಾಕೆ ಇವನು ಇಲ್ಲಿಗೆ ಬಂದವನೇ? ಏನೇ ಲಕ್ಷ್ಮಿ?
ಅಯ್ಯೋ, ಇವತ್ತು ಸೀತನ್ ಜೊತೆ ಮದುವೆ ಮಾಡಕ್ಕೆ ಇವನ್ನ ಕರ್ಕೊಂಡು ಹೋಗ್ತಾ ಇದೀವಿ ದೇವಸ್ಥಾನದ ಹತ್ರ. ಅದಕ್ಕೆ ನೀನ್ ಬಂದ್ರೆ ಹೇಳೋಗೋಣ ಅಂತಾನ ಲಸ್ಮಕ್ಕನು ನಾನು ಕಾಯ್ತಾ ಇದ್ದೀವಿ. ಎಲ್ಲಿ ನಿನ್ ಮಗ ಸೂರ್ಯ?
ಅವನಲ್ಲಿ ದೇವಸ್ಥಾನದ ಹತ್ರ ಹುಡುಗರ ಹತ್ರ ಹುಡುಗರ ಜೊತೆಗೆ ಆಡ್ತಿದ್ದ, ಅದಕ್ಕೆ ಇಲ್ಲೇ ಆಟಪ್ಪ ಆಡಪ್ಪ ಬತ್ತೀನಿ ಮಂತಕ್ಕೆ ಹೋಗಿ ಅಂತನ ಬಿಟ್ಟು ಬಂದೆ. ಹಾಂ, ಹೋಗ್ತಾ ಇದ್ರೇನು ಇವತ್ತೇ ಮದುವೆ? ಹಾಂ.
ಹ್ಞೂ ಕಣಣ್ಣ, ಇವತ್ತೇ ಮದ್ವೆ.
ಇವತ್ತು ಒಳ್ಳೆ ದಿವಸನೂ ಐತಂತೆ, ಹಂಗೇನೆ ನಮಗೂ ಎಲ್ಲ ಬಿಡುವಾಗಿದ್ವಲ್ಲ, ಅದಕ್ಕೆ ಇವನ್ ಬೇರೆ ರಜಾ ಹಾಕಿದ್ದ. ಅದಕ್ಕೆ ಇವತ್ತೆ ಮದುವೆ ಮುಗಿಸ್ಕೊಂಬಂದ್ರೆ ಎಲ್ಲ ಕಾರ್ಯ ಮುಗಿಯುತ್ತೆ ಅಂತಾನ ಇವತ್ತೇ ಹೋಗ್ತಾ ಇದೀವಿ.
ಸರಿ ಸರಿ ಆಯಿತು, ಬೇಗ ಹೋಗಿ ಸಾಯಂಕಾಲದಷ್ಟೊತ್ತಿಗೆ ಮದುವೆ ಮಾಡ್ಕೊಂಡು ಕರ್ಕೊಂಬಂದ್ಬಿಡ್ರಿ ಗಂಡು ಹೆಣ್ಣನ್ನ.
ಸರಿ ಆಯ್ತು, ನಡಿಯೋರಾಗ ಹೋಗೋಣ. ರೀ, ಅತ್ತೆ ಏನಾದ್ರು ಬಂದ್ರೆ ಅವ್ರಿಗೇನು ಹೇಳಕ್ ಹೋಗ್ಬೇಡ್ರಿ, ಯಾರೂ ಏನೂ ಹೇಳಕ್ ಹೋಗ್ಬೇಡ್ರಿ ಮದ್ವೆ ವಿಷಯಕ್ಕೆ. ಹಂಗ ಮದ್ವೆ ಆಗೋವರೆಗೂ ಸ್ವಲ್ಪ ಗುಟ್ಟಾಗಿರ್ಬೇಕು ಈ ವಿಷಯ.
ಆಯ್ತಾಯ್ತು, ನೀವು ಹುಷಾರು.
ಎಲ್ಲಮ್ಮ ಅವರು ಅಕ್ಕಯ್ಯರು ಬರಲೇ ಇಲ್ಲ, ಲಸ್ಮಕ್ಕಯ್ಯರು ಇನ್ನು ಏಟತ್ ಬರ್ತಾರೆ, ಬೇಗ ಕರ್ಕೊಂಬರಗಮ್ಮ. ನಾನು ಇಲ್ಲಿ ಏಟತ್ತಂತ ನಿಂತ್ಕಮ್ಮನ.
ಅಯ್ಯೋ ಅಣ್ಣ, ಒಂದ್ 5 ನಿಮಿಷ ಇರೋಣ, ಬಂದ್ಬಿಡ್ತಾರೆ, ಈಗ್ಲಾಗ್ಲೂ ಬರ್ತಾರೆ, ಇನ್ನೇನು ಅಲ್ಲೇ ಹೊರಟಿರ್ತಾರೆ ಅನ್ಸುತ್ತೆ.
ಇನ್ನ ಏಟತ್ ಬರ್ತಾರಮ್ಮ, ಅವಾಗಿಂದ ಕಾಯ್ತಾ ಇದ್ದೀನಿ, ಬೇಗ ಬರಕ್ಕೇಳು, ನನಗೂ ಕೆಲಸ ಇದೆ, ಬೇಗ ಬರಬೇಕು ಸಾಯಂಕಾಲಕ್ಕೆ.
ಅಗೋ ಬರ್ತಾ ಇದಾರೆ ಅನ್ಸುತ್ತೆ ಅವರೇನಿ. ಲಸ್ಮಕ್ಕಯ್ಯ ಬಾ, ಬೇಗ ಬೇಗ ಕರ್ಕೊಂಬಾ, ಬಾ ಬಾ. ಯಾಕೆ ಲಸ್ಮಕ್ಕ ಇಟ್ಟತ್ತು ಜಲ್ ಬರ್ಬೇಕಾನೆ? ಟ್ಯಾಕ್ಟ್ರಿ ಅವಣ್ಣೆ ಅವಾಗಿಂದ ಕಾಯ್ತಾ ಐತಿ, ಇವ್ರು ಬರ್ಲಿಲ್ಲ ಬರ್ಲಿಲ್ಲ ಅಂತಾನ. ಬರ್ರಿ ಬೇಗ, ಅದಕ್ಕೆ ಬರ್ರಿ.
ಸೂಜಿ ಅವರೇ, ನೀವು ಬರಲ್ವಾ? ನೀವು ಬನ್ನಿ ಹೋಗೋಣ.
ನಾನಾ? ಅಯ್ಯೋ, ನಾನು ಹೆಂಗ್ ಬರೋದು?
ಅಯ್ಯೋ ಪರವಾಗಿಲ್ಲ ಬನ್ನಿ, ನಿಮ್ಮ ಕ್ಲೋಸ್ ಫ್ರೆಂಡು ಅಂತೀರಾ, ಅವ್ರು ಬೇಜಾರು ಮಾಡ್ಕೊಂಬಲ್ವಾ ನೀವು ಮದುವೆಗೆ ಬರಲಿಲ್ಲ ಅಂದರೆ? ಹಾಂ, ನೀವೇ ಈ ಮದುವೆನೆಲ್ಲನ ಇದು ಮಾಡ್ತಾ ಇರೋದು, ನನಗೆಲ್ಲ ಹೇಳಿ ಅಂತ ಹೇಳಿ ನಿಮ್ಮ ಫ್ರೆಂಡು ಸೂಜಿನವರು ಹೇಳ್ತಾ ಇದ್ರು, ನಾನು ಸೂಜಿನೂ ತುಂಬ ಕ್ಲೋಸ್ ಫ್ರೆಂಡು ಅಂತಾನ. ಹಿಂಗೆ ನೀವೇ ಬರ್ದಿದ್ರೆ ಅವ್ರು ಬೇಜಾರು ಮಾಡ್ಕೊಂಬಲ್ವಾ? ಬನ್ನಿ ಪರವಾಗಿಲ್ಲ. ಹಾಂ.
ಹ್ಞೂ ಕಣೆ ಸುಜಿ, ನೀನು ಈ ಮದ್ವೆ ಮಾಡಕ್ಕೆ ಎಷ್ಟು ಕಷ್ಟಪಟ್ಟಿದ್ಯಾ ರಾಘುನೆಲ್ಲ ಒಪ್ಸೋದಕ್ಕೆ. ಹಾ, ನೀನು ಇಲ್ಲ ಅಂದ್ರೆ ಸೀತಾ ಬೇಜಾರ್ ಮಾಡ್ಕೊಂಬಲ್ವಾ? ನಡಿ, ನಾವು ಬರ್ತೀವಿ, ಏನೂ ಆಗಲ್ಲ, ಅವಳಿಗೂ ಖುಷಿ ಆಗುತ್ತೆ. ನಡಿ ನಡಿ. ನಾನಾ? ಸರಿ ಸರಿ ಆಯ್ತು, ನನಗೂ ಬರಬೇಕು ಅಂತ ಆಸೆ, ಆದ್ರೆ ನಮ್ಮ ಮನೆಗೆ ಏನು ಹೇಳಿಲ್ಲ, ನಮ್ಮ ಅತ್ತೆಗೂ ನನ್ನ ಗಂಡಗೂ. ಅದಕ್ಕೆ ಏನಂತಾರೋ ಏನೋ ಅಂತಾನ. ಆವಾಗಲೇ ಹೇಳಿದ್ರೆ ಹೇಳಾದ್ರೂ ಬರ್ತಿದ್ದೆ, ಈಗ ಹೆಂಗೆ ಹೇಳ್ಬರೋದು, ಈಗಲೇ ಟೈಮ್ ಆಗಿದೆ. ಪರವಾಗಿಲ್ಲ, ನೀವು ಹೋಗ್ರಿ. ಅಯ್ಯೋ, ಬಂದಾಗ ಮಾತಾಡ್ತೀನಿ ಅವಳನ್ನ, ಸೀತನ್ನ. ಹಾ, ನೀವು ಹೋಗಿ ಮದುವೆ ಮಾಡ್ಕೊಂಬರ್ರಿ ಅಕ್ಕ ಬೇಗ. ಏನು ಆಗಲ್ಲ, ಮದುವೆ ಮಾಡ್ಕೊಂಡ್ ಬಂದಾಗ ನಿಮ್ಮ ಅತ್ತಿಗೂ ನಿನ್ನ ಗಂಡಗೂ ಏನಾರ ಕೇಳಿರೆ ನನ್ನ ಮೇಲೆ ಹೇಳು, ನಾನೆಲ್ಲ ಹೇಳ್ತೀನಿ ಆ ಕಾಂತಿಗೆ. ಅವ್ರೇನು ಏನು ಅಂಬಲ್ಲ, ನಿನ್ನೇನು ಹಿಂಗೆ ಹೋಗಿದ್ದೆ ಮದುವೆಗೆ, ಸೀತನ ಮದುವೆಗೆ ಅಂತಾನಂದ್ರೆ ಏನು ಅಂಬಲ್ಲ. ಅದಕ್ಕೆ ಜಲ್ ಜಲ್ ಅದಕ್ಕೆ ಸುಜಿ, ಅದಕ್ಕೆ ಅದಕ್ಕೆ. ಹ್ಞೂ ಸರಿ ಆಯ್ತು ಕಳ್ಳಸ್ ಮಕ್ಕಯ್ಯ, ಬರ್ರಿ ನೀವು ಹೊತ್ಕೊ ಬರ್ರಿ, ಅವಣ್ಣ ಅವಾಗಿಂದ ಕಾಯ್ತಾ ಐತೆ.
ಹ್ಞೂ, ಎಲ್ಲಾದರೂ ಹತ್ಕೊಂಡೇನಕ್ಕ, ಹೋಗನ್ವಾ?
ಅಯ್ಯೋ ಹೊತ್ಕೊಂಡಿದ್ದಾಯ್ತು, ಬೇಗ ಬೇಗ ನಡಿಯೋಣ, ಬೇಗ ನಡಿ.
ಆಯ್ತಾಯ್ತು ಹೋಗ್ತೀನಿ. ಇಷ್ಟೊತ್ತು ನೀವು ತಡ ಮಾಡಿದ್ರಿ, ಈಗ ನನ್ನ ಬೇಗ ಬೇಗ ಹೋಗು ಅಂತೀರಾ? ಸರಿ ಆಯಿತು ಹೋಗ್ತೀನಿ ನೋಡು, ಹೆಂಗೆ ಹೋಗ್ತೀನಿ ಅಂತನ ಈಗ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.